ಬೈಲಹೊಂಗಲ ನಾಡಿಗೆ ಹೆಮ್ಮೆಯ ಕ್ಷಣ. ನಾಡಿನ ಜನತೆಗೆ ಸತ್ಯ, ನಿಷ್ಠೆ ಮತ್ತು ಜವಾಬ್ದಾರಿಯುತ ಸುದ್ದಿಯನ್ನು ತಲುಪಿಸುವ ಉದ್ದೇಶದಿಂದ ಪ್ರೆಸ್ ಕ್ಲಬ್ ವಾರ್ತೆ ಬೈಲಹೊಂಗಲ್ ಯೂಟ್ಯೂಬ್ ವಾಹಿನಿ ನೂತನವಾಗಿ ಶುಭಾರಂಭಗೊಳ್ಳುತ್ತಿರುವುದು ಅತ್ಯಂತ ಹರ್ಷದ ವಿಷಯ. ಸಮಾಜದ ಧ್ವನಿಯಾಗಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವ ವೇದಿಕೆಯಾಗಲಿ, ಪ್ರಾಮಾಣಿಕ ಪತ್ರಿಕೋದ್ಯಮ ಮೂಲಕ ನಾಡಿನ ಅಭಿವೃದ್ಧಿ, ಸಂಸ್ಕೃತಿ ಮತ್ತು ಸೌಹಾರ್ದತೆಯನ್ನು ಪ್ರತಿಬಿಂಬಿಸಲಿ ಎಂಬುದು ನಮ್ಮ ಆಶಯ. ಮುಂದಿನ ದಿನಮಾನಗಳಲ್ಲಿ ಈ ನೂತನ ವಾಹಿನಿ ಉತ್ತುಂಗಕ್ಕೆ ಏರಿ ಬೈಲಹೊಂಗಲ ನಾಡಿನ ಕೀರ್ತಿಯನ್ನು ಇನ್ನಷ್ಟು ಹೆಚ್ಚಿಸಲಿ ಎಂದು ಬೈಲಹೊಂಗಲ ನಾಡಿನ ಪೂಜ್ಯರು, ಮಠಾಧೀಶರು, ಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಹೃದಯಪೂರ್ವಕವಾಗಿ ಹಾರೈಸುತ್ತಾರೆ.
ನಮ್ಮ ಬೈಲಹೊಂಗಲದಲ್ಲಿ ನಮ್ಮ ಆತ್ಮೀಯ ಪತ್ರಕರ್ತರಾಗಿರುವಂತಹ ಶರೀಫ್ ನದಾಫ್ ಅವರ ಮುಂದಾಳತ್ವದಲ್ಲಿ, ಅವರ ಒಡೆತನದಲ್ಲಿ ಪ್ರೆಸ್ ಕ್ಲಬ್ ವಾರ್ತೆ ಅನ್ನುವಂತಹ ಯೂಟ್ಯೂಬ್ ಚಾನಲ್ ಅನ್ನ ನಮ್ಮ ಬೈಲಹೊಂಗಲ ನಾಡಿನ ಸಮಸ್ತ ಸುದ್ದಿವಾಹಿನಿಯನ್ನಾಗಿ ಮಾಡಲಿಕ್ಕೆ ಅವರೆಲ್ಲರೂ ಕೂಡ ಸನ್ನದ್ಧರಾಗಿದ್ದಾರೆ. ಬಹಳಷ್ಟು ಖುಷಿ ಅನಿಸ್ತದೆ. ನಮ್ಮ ನಾಡಿನ ಎಲ್ಲ ಸುದ್ದಿಗಳನ್ನ ಈ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಬಿತ್ತರಿಸುವಂತಹ ಅಪರೂಪದ ಕೆಲಸಕ್ಕೆ ನಮ್ಮ ಶರೀಫ್ ನದಾಫ್ ಅವರು ಮುಂದಾಗಿದ್ದಾರೆ. ಅವರಿಗೆ ನಾನು ಶುಭವನ್ನ ಕೋರ್ತೇನೆ.
ಶರೀಫ್ ನದಾಫ್ ಅವರ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವಂಥ ಪ್ರೆಸ್ ಕ್ಲಬ್ ವಾರ್ತೆಯ ಈ ಒಂದು ಯೂಟ್ಯೂಬ್ ಚಾನಲ್ ಏನಿದೆ, ನಾಡಿನಾದ್ಯಂತ ಹೆಸರುವಾಸಿಯಾಗಬೇಕು. ಅದರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ನಡೆದಿರ್ತಕ್ಕಂಥ ಪ್ರತಿಯೊಂದು ನೈಜ ಘಟನೆಗಳನ್ನು ಆ ತಮ್ಮ ಒಂದು ಪ್ರೆಸ್ ಕ್ಲಬ್ ವಾರ್ತೆ ಮುಖಾಂತರವಾಗಿ ನಾಡಿನ ಜನತೆಗೆ ಬಿತ್ತರಿಸ್ತಕ್ಕಂಥ ಮಹತ್ತರವಾಗಿರುವಂಥ ಕಾರ್ಯಕ್ಕೆ ನಮ್ಮ ಶರೀಫ್ ನದಾಫ್ ಅವರು ಕೈ ಹಾಕಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಈ ಒಂದು ಪ್ರೆಸ್ ಕ್ಲಬ್ ವಾರ್ತೆ ಇನ್ನೂ ಬಾನೆತ್ತರಕ್ಕೆ ಬೆಳೆದು ಉತ್ತರ ಉತ್ತರವಾಗಿರ್ತಕ್ಕಂಥ ಸ್ಥಾನಮಾನಾದಿಗಳಿಗೆ ಆ ವ್ಯಕ್ತಿ ಸಾಧನೆಗಳಿಗೆ ಹೋಗ್ಲಿ ಅನ್ನುವಂಥ ಮನೋಭಾವನೆಯನ್ನು ವ್ಯಕ್ತಪಡಿಸ್ತಾ, ತಾಯಿ ದುರ್ಗಾ ಪರಮೇಶ್ವರಿ ಸ್ತ್ರೀ ರಕ್ಷೆ ಸದಾ ಕಾಲ ಅವ್ನು ಮಾಡ್ತಕ್ಕಂಥ ಕಾರ್ಯದ ಮೇಲ್ಗಡೆ ಇರಲಿ ಅಂತ ತಿಳ್ಕೊಂಡು ನಾವು ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇವೆ.
जब एक बच्चा रोता है तो उसकी आंख के आंसू पूछे जाते हैं, बल्कि उसको ये नहीं पूछा जाता कि हिंदू, मुस्लिम, सिख, ईसाई है। जब एक माँ के आंसू गिरते हैं तो उसका दर्द बांटा जाता है, बल्कि उसका मज़हब और धर्म नहीं पूछा जाता। तो दुनिया के अंदर ये हमारे जो चैनल प्रेस क्लब वार्ते बेलहोंगल, इस चैनल के ज़रिए से हम भी यही चाहते हैं कि पूरी दुनिया के अंदर ये नई चैनल जो फॉलो हुई है, उसके ज़रिए से मोहब्बत और सुकून और इंसानियत आम फैले और हमारे मुल्क के अंदर इसके ज़रिए से मोहब्बत ही तकसीम हो।
ಪ್ರಿಯರೇ, ನಾವು ಈಗ ಇಪ್ಪತ್ತು ಇಪ್ಪತ್ತಾರು ಈ ಹೊಸ ವರ್ಷದ ದಿಟ್ಟಿನಲ್ಲಿ ಇರುವಾಗ ಪ್ರೆಸ್ ಕ್ಲಬ್ ವಾರ್ತೆ ಬೈಲಹೊಂಗಲ ಇದರ ಮಾಲಕರಾಗಿರುವಂತಹ ಶರೀಫ್ ನದಾಫ್ ರವರು ಇವರ ಹೊಸ ಯೂಟ್ಯೂಬ್ ಚಾನೆಲ್ ಅನ್ನು ಇಂದು ಅಧಿಕೃತವಾಗಿ ಲಾಂಚ್ ಮಾಡಲಿದ್ದಾರೆ. ಇವರಿಗೆ ಹಾಗೂ ಇವರ ಎಲ್ಲ ತಂಡದವರಿಗೆ ಶುಭವನ್ನು ಹಾರೈಸುವಾಗ ನಾವು ಬೇಡುವುದೇನೆಂದರೆ, ಇವರ ಮತ್ತು ಇವರ ತಂಡದವರ ಧ್ವನಿ ಸತ್ಯವನ್ನು ಪ್ರತಿಬಿಂಬಿಸಲಿ, ಇವರ ವರದಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಲಿ, ಯಶಸ್ಸು ಇವರ ಜೊತೆಗಿರಲಿ. ಮತ್ತೊಮ್ಮೆ ಇವರಿಗೆ ಶುಭವಾಗಲಿ. ಧನ್ಯವಾದಗಳು.
ಬೈಲಹೊಂಗಲ ನಗರದಲ್ಲಿ ಪ್ಲಸ್ ಪ್ರೆಸ್ ಕ್ಲಬ್ ವಾರ್ತೆ ಅಂಥೇಳಿ ಹೊಸ ಯೂಟ್ಯೂಬ್ ಚಾನಲನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಈ ಒಂದು ಹೊಸ ಯೂಟ್ಯೂಬ್ ಏನು ಚಾನಲ್ ಪ್ರಾರಂಭ ಆಗಿದೆ. ಇದರಿಂದ ನೈಜ ಪರಿಸ್ಥಿತಿಗಳೆಲ್ಲ ಜನರ ಮುಂದೆ ಅವರು ಮುಂದಿಡ್ತಾರೆ ಅಂತ ಹೇಳಿ, ಅವರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಆಶಿಸ್ತೇನೆ.
ನಮ್ಮ ಬೈಲಹೊಂಗಲದಲ್ಲಿ ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ ಪ್ರೆಸ್ ಕ್ಲಬ್ ವಾರ್ತೆ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ ಇವತ್ತು ಲಾಂಚ್ ಆಗ್ತಾ ಇದೆ. ನಮ್ಮ ಇಡೀ ಬೈಲಹೊಂಗಲ ನಾಡಿನ ಎಲ್ಲ ಜನತೆಯ ಎಲ್ಲಿ ಸಮಸ್ಯೆಗಳು ಅವನ್ನ ಹೈಲೈಟ್ ಮಾಡೋ ಸಲುವಾಗಿರ್ಬೋದು, ಎಲ್ಲಿ ಒಳ್ಳೆಯ ಕೆಲಸ ಆಗ್ತಾವ ಜನರಿಗೆ ತೋರಿಸೋದಿರ್ಬೋದು, ಇಂಥ ಒಳ್ಳೆ ಕೆಲಸಗಳನ್ನ ಮಾಡಲಿ ಅಂತೇಳಿ ಶುಭವನ್ನು ಹಾರೈಸ್ತೇನೆ. ಮುಂದಿನ ಬರುವ ದಿನಮಾನಗಳಲ್ಲಿ ಈ ಪ್ರೆಸ್ ಕ್ಲಬ್ ವಾರ್ತೆ ಒಂದು ಒಳ್ಳೆಯ ರೀತಿ ಸಮಾಚಾರವನ್ನು ನಮ್ಮ ಜನರಿಗೆ ಕೊಡಲಿ ಅಂತ ಹಾರೈಸ್ತೇನೆ.
ಇವತ್ತಿನ ಶುಭ ದಿನದಂದು ಬೈಲಹೊಂಗಲದಲ್ಲಿ ಕೃಷಿ ಕ್ಲಬ್ ಅಂತಕ್ಕಂಥ ಹೊಸ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಎಲೆಕ್ಟ್ರಿಕ್ ಮೀಡಿಯಾ ಇವತ್ತು ಉದ್ಘಾಟನೆ ಆಗ್ತಾಯಿದೆ. ಅವಾಗ ಒಂದು ಸೇವೆ ಸಮಾಜಕ್ಕೆ ನೊಂದವರಿಗೆ ಒಂದು ಆದಾಯವಾಗಿ ಇರಲಿ, ನೊಂದವನ್ನ ನೆನೆಸ್ತಕ್ಕಂಥ ಕೆಲಸ ಈ ಒಂದು ಪ್ರೆಸ್ ಕ್ಲಬ್ ಮಾಡ್ತಕ್ಕಂಥ ಕೆಲಸ ಮಾಡಿ ಒಳ್ಳೆಯದಕ್ಕೆ ಒಂದು ಶಬಾಷಿಗಳನ್ನು ಕೊಡ್ತಕ್ಕಂಥ ಕೆಲಸ ಇದಾಗಲಿ, ಪ್ರಾಮಾಣಿಕ ನಿಷ್ಠೆಯಿಂದ ಮಾಡ್ತಕ್ಕಂಥ ಪ್ರೆಸ್ ಕ್ಲಬ್ ಬರ್ತಕ್ಕಂಥ ಯಶಸ್ವಿಯಾಗಿ ಬೇಗ ಬೇಗ ಹೋಗಲಿ, ತನ್ನದೇ ಅಂತ ಬ್ರ್ಯಾಂಚ್ಗಳನ್ನ ಹೊಂದಿ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಅವಾಗ ಶುಭಾಶಯ.
ಬೈಲಹೊಂಗಲದಲ್ಲಿ ಪ್ರೆಸ್ ಕ್ಲಬ್ ವಾರ್ತೆ ಬೈಲಹೊಂಗಲ ಅಂತ ಹೊಸ ಒಂದು ಚಾನಲನ್ನು ಬೈಲಹೊಂಗಲದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭ ಕೋರಲಿ ಅಂತ ಹೇಳಿ ಹಾರೈಸಿ ಮತ್ತು ಎಲ್ಲ ನಮ್ಮ ಬೈಲಹೊಂಗಲ ಜನತೆ ಪರವಾಗಿ ಅವ್ರಿಗೆ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ. ನಮಸ್ಕಾರ.
ನಮ್ಮ ಬೈಲಹೊಂಗಲದಲ್ಲಿ ಪ್ರೆಸ್ ಕ್ಲಬ್ ವಾರ್ತೆ ಬೈಲಹೊಂಗಲ್ ಅಂತ ಹೇಳಿ ಒಂದು ಹೊಸ ಚಾನಲನ್ನು ಶ್ರೀ ಶರೀಫ್ ಅವರು ಮತ್ತು ವೀರನಗೌಡರು ಅವ್ರ ತಂಡದವರು ಕೂಡಿ ಮಾಡಿದ್ದಾರೆ. ಅವರು ಕ್ರಿಯಾಶೀಲ ಒಬ್ಬ ಪತ್ರಕರ್ತ. ಒಳ್ಳೆಯ ಅವನಿಂದ ಕೆಲಸ ಆಗಲಿ ಮತ್ತು ಚಾನಲ್ನಿಂದ ನಾಡಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದೊಳಗೆ, ಹೊಸ ವರ್ಷ ಸಂದರ್ಭದೊಳಗೆ ನಾನು ಶುಭವನ್ನು ಹಾರೈಸ್ತೇನೆ. ಧನ್ಯವಾದ.
ಈಗಾಗಲೇ ಬೈಲಹೊಂಗಲ ತಾಲೂಕಾ ಪ್ರೆಸ್ ಕ್ಲಬ್ ಯೂಟ್ಯೂಬ್ ಹೊಸ ಚಾನಲನ್ನು ನಮ್ಮ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಶರೀಫ್ ನದಾಫ್ ಅವರ ಸಾರಥ್ಯದಲ್ಲಿ ಈ ಒಂದು ಹೊಸ ವರ್ಷದಿಂದ ಆರಂಭಗೊಳ್ತಾ ಇದೆ. ಪ್ರಚಲಿತ ವಿದ್ಯಮಾನಗಳು ಜನತೆಗೆ ತತ್ಕ್ಷಣ ಮುಟ್ಟಬೇಕು ಎನ್ನುವಂಥ ಒಂದು ಉದ್ದೇಶ. ಇವತ್ತಿನ ವಸ್ತುನಿಷ್ಠವಾದಂಥ ವರದಿಗಳನ್ನು, ಸಮಾಜದ ಜ್ವಲಂತ ಸಮಸ್ಯೆಗಳತ್ತ ಹಾಯುವಂಥ ಸುದ್ದಿಗಳನ್ನು, ಜೊತೆಗೆ ಇವತ್ತು ಎಲ್ಲ ರಂಗಗಳಲ್ಲಿ ಏನು ಕೆಲಸಗಳು ನಡೀತಾ ಇದ್ದಾವೋ, ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ವಿಶಿಷ್ಟವಾದ ಸುದ್ದಿಗಳನ್ನು ಬಿತ್ತರಿಸುವಂಥ ಒಳ್ಳೆಯ ಪ್ರೆಸ್ ಕ್ಲಬ್ ಯೂಟ್ಯೂಬ್ ಚಾನಲ್ ತಮ್ಮೆದುರು ಬರ್ತಾ ಇದೆ. ಇವತ್ತಿನ ಹೊಸ ವರ್ಷದ ಆರಂಭದಿಂದ ಇವತ್ತು ನಡೀತಾ ಇದೆ. ಇದಕ್ಕೆ ನಮ್ಮ ಎಲ್ಲ ಪತ್ರಕರ್ತರ ಬಳಗ ಈ ಒಂದು ಚಾನಲ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಶರೀಫ್ ನದಾಫ್ ಅವರ ಬೆನ್ನೆಲುಬಾಗಿ ಕೂಡ ನಾವು ಕೂಡ ಸಹಕಾರ ನೀಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಬೈಲಹೊಂಗಲ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೇನೆ. ಬೈಲಹೊಂಗಲ ನಗರದಲ್ಲಿ ಒಂದು ಆ, ಸುದ್ದಿ ಮಾಧ್ಯಮ ಕ್ಷೇತ್ರದಲ್ಲಿ ಹೊಸ ಸುದ್ದಿಗಳನ್ನು ಬಿತ್ತರಿಸುವ ನಿಟ್ಟಿನಲ್ಲಿ ಒಂದು ಹೊಸ ನ್ಯೂಸ್ ಚಾನಲ್ ಸ್ಟಾರ್ಟ್ ಆಗಿದೆ. ಅದರ ಹೆಸರು ಪ್ರೆಸ್ ಕ್ಲಬ್ ವಾರ್ತೆ ಅಂತ. ಈ ಪ್ರೆಸ್ ಕ್ಲಬ್ ವಾರ್ತೆ ಆ, ನಮ್ಮ ನದಾಫ್ ಅವರು ಆ, ಶುರು ಮಾಡಿದ್ದಾರೆ. ಅವರಿಗೆ, ಈ ಚಾನಲ್ಗೆ ಹಾಗೂ ಆ, ತಮ್ಮೆಲ್ಲರಿಗೂ ಕೂಡ ಶುಭ ಆಗಲಿ ಅಂತ ಹಾರೈಸ್ತೇನೆ.